ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 177ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಬ್ರಹ್ಮವೇ ಸತ್ಯ, ಸೃಷ್ಟಿಯೇ ಮಿಥ್ಯೆ ಎನ್ನುವಡೆ ಸಂಬಂಧವಿಲ್ಲವೇನಾ ವಿಷಯಯುಗಕ್ಕೆ? ನಮ್ಮ ಕಣ್ಮನಸ್ಸುಗಳೇ ನಮಗೆ ಸಟೆ ಪೇಳುವಡೆ ನೆಮ್ಮುವುದದಾರನೋ ಮಂಕುತಿಮ್ಮ. ಬ್ರಹ್ಮವೇ ಸತ್ಯ, ಸೃಷ್ಟಿಯೇ ಮಿಥ್ಯ ಎನ್ನುವಡೆ ಸಂಬಂಧವೂ ಇಲ್ಲವೇನು ಈ ವಿಷಯಯುಗಕ್ಕೆ? ಸಂಬಂಧವೂ ಇಲ್ಲವೇನು ಆ ವಿಷಯಯುಗಕ್ಕೆ? ನಮ್ಮ ಕಣ್ಮನಸ್ಸುಗಳೇ ನಮಗೆ ಸಟೆ ಪೇಳುವಡೆ ನೆಮ್ಮುವುದು ಅದು ಆರನು ಮಂಕುತಿಮ್ಮ. ಬ್ರಹ್ಮ ಅಂದರೆ ಸೃಷ್ಟಿಕರ್ತ ಪರಮಾತ್ಮ, ಸೃಷ್ಟಿ ಅಂದರೆ ಈ ಜಗತ್ತು, ಮಿಥ್ಯ ಅಂದರೆ ಸುಳ್ಳು, ಎನ್ನುವಡೆ ಅಂದರೆ ಎಂದರೆ, ವಿಷಯ ಯುಗ ಅಂದರೆ ಎರಡು ವಿಷಯಗಳು, ಸಟೆ ಅಂದರೆ ಸುಳ್ಳು, ಪೇಳುವಡೆ ಅಂದರೆ ಹೇಳುವುದಾದರೆ, ನೆಮ್ಮುವುದು ಅಂದರೆ ನಂಬುವುದು, ಆರನೋ ಅಂದರೆ ಯಾರನೋ. ಬ್ರಹ್ಮವೇ ಸತ್ಯ ಅಂದರೆ ಸೃಷ್ಟಿಕರ್ತ ಮಾತ್ರ ಸತ್ಯ. ಈ ಸೃಷ್ಟಿ ಅನ್ನೋದೆಲ್ಲವೂ ಸುಳ್ಳು ಅನ್ನೋದಾದರೆ ಈ ಜಗತ್ತನ್ನು ಸೃಷ್ಟಿ ಮಾಡಿದ ಆ ಬ್ರಹ್ಮನಿಗೂ ಯಾವುದೇ ಸಂಬಂಧ ಅನ್ನೋದೇ ಇಲ್ವಾ? ಈ ಎರಡಕ್ಕೂ ಯಾವುದೇ ಸಂಬಂಧವೇ ಇಲ್ಲ ಅಂತೇಳಿ ಹೆಂಗೆ ಹೇಳೋಕ್ಕಾಗುತ್ತೆ? ನಮ್ಮ ಕಣ್ಣು ಮನಸ್ಸುಗಳೇ ನಮಗೆ ಸುಳ್ಳು ಹೇಳೋದಾದರೆ ಇನ್ನು ನಾವು ಯಾರನ್ನು ನಂಬೋಕ್ಕಾಗುತ್ತೆ ಎನ್ನುವಂಥ ಮಾತನ್ನು ಮಾನ್ಯ ಗುಂಡಪ್ಪನವರು ಈ ಕಗ್ಗದ ಮೂಲಕ ನಮ್ಮ ಮುಂದೆ ಇಟ್ಟಿದ್ದಾರೆ. ಸ್ನೇಹಿತರೆ, ಆ ಪರಮಶಕ್ತಿಯೇ ಈ ಸೃಷ್ಟಿಗೆ ಮೂಲ. ತನ್ನ ಇಚ್ಛಾಶಕ್ತಿಯಿಂದಲೇ ಇಡೀ ಬ್ರಹ್ಮಾಂಡವನ್ನ ಆ ಪರಮಾತ್ಮನೇ ಸೃಷ್ಟಿ ಮಾಡಿದ ಅಂಥೇಳಿ ಪುರಾಣಗಳು ಹೇಳ್ತವೆ. ಬ್ರಹ್ಮ ಮಾತ್ರ ಸತ್ಯ ಅಂತ ಹೇಳಿದ್ಮೇಲೆ ಈ ಜಗತ್ತಿನ ವ್ಯಾಪಾರವನ್ನ ಅಂದರೆ ಹಗಲು ರಾತ್ರಿಗಳು, ಋತುಮಾನಗಳು, ಮಳೆ ಬೆಳೆಗಳು, ಹುಟ್ಟು ಸಾವುಗಳು, ಸುಖ ದುಃಖಗಳು, ಹೀಗೆ ಎಲ್ಲವೂ ಆ ಪರಮಾತ್ಮನ ಅಧೀನದಲ್ಲಿದೆ ಎಂದಾದರೆ ಆ ಪರಮ ವಸ್ತುವಿಗೂ ಈ ಸೃಷ್ಟಿಗೂ ಒಂದು ಅವಿನಾಭಾವ ಸಂಬಂಧ ಇರಲೇಬೇಕಲ್ವೇ? ಪರಮಾತ್ಮನ ಸೃಷ್ಟಿಯು ಸತ್ಯವಾಗಿರ್ಬೇಕಲ್ವೇ? ಆದರೆ ಜಗತ್ ಮಿಥ್ಯ ಎನ್ನುವ ಒಂದು ತತ್ವ ಪ್ರತಿಪಾದನೆಯೂ ಇದೆ. ಆದರೆ ನಮ್ಮ ಕಣ್ಣು ಮನಸ್ಸಿಗೆ ಕಾಣೋದನ್ನು ನಾವು ಇದು ಸುಳ್ಳು ಅಂತ ಹೇಗೆ ನಂಬೋದು? ಯಾವುದನ್ನು ನಂಬೋದು ಎನ್ನುವಂಥ ಗಹನವಾದ ವಿಚಾರವನ್ನು ಮಾನ್ಯ ಗುಂಡಪ್ಪನವರು ನಮ್ಮ ಮುಂದೆ ಇಟ್ಟಿದ್ದಾರೆ. ಸ್ನೇಹಿತರೆ, ಸಿದ್ಧಾಂತ ಪ್ರತಿಪಾದಕರ ಪ್ರಕಾರ ಸತ್ಯ ಅಂದರೆ ಏನು ಅಂತಂದರೆ, ಯಾವುದು ನಿತ್ಯವೋ ಅದು ಸತ್ಯ. ನಿತ್ಯ ಅಂತಂದರೆ ನಿರಂತರವಾಗಿರುವಂಥದ್ದು, ಅಂದರೆ ಯಾವುದೇ ಬದಲಾವಣೆ ಇಲ್ಲದೆ ಶಾಶ್ವತವಾಗಿರುವಂಥದ್ದು. ಈ ಅರ್ಥದಲ್ಲಿ ನೋಡೋದಾದರೆ ಈ ಜಗತ್ತು ಅನ್ನೋದು ಬರೀ ಸುಳ್ಳು ಅಥವಾ ಭ್ರಮೆ ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕಾಗ್ತದೆ ಸ್ನೇಹಿತರೆ. ಈಗ ಕಂಡಿದ್ದು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರಲ್ಲ. ಹಂಗೆ ನೋಡೋಕ್ಕೋದ್ರೆ ಆ ಭಗವಂತನ ಶಕ್ತಿಯೊಂದನ್ನು ಹೊರತುಪಡಿಸಿ ಮಿಕ್ಕ ಎಲ್ಲಕ್ಕೂ ಒಂದು ಕಾಲದ ಮಿತಿ ಅನ್ನೋದು ಇದೆ. ಆಮೆಗೆ 350 ವರ್ಷ ಆದರೆ ಆನೆಗೆ 185 ವರ್ಷ, ಮನುಷ್ಯನಿಗೆ 100 ವರ್ಷ. ಮನುಷ್ಯನ ಇಂದಿನ ಜೀವನ ಶೈಲಿಯನ್ನು ನೋಡ್ತಾ ಇದ್ರೆ ಮನುಷ್ಯ ಇವತ್ತು 50 ವರ್ಷ ಬದುಕೋದೇ ದೊಡ್ಡ ಸಾಹಸ ಬಿಡಿ. ಅದಿರಲಿ, ಇರುವೆಯ ಆಯುಷ್ಯ ಕೇವಲ 5 ದಿನವಾದರೆ ಸೊಳ್ಳೆಗೆ ಕೇವಲ 3 ದಿನ. ಈ ಸೊಳ್ಳೆಗಳು ಬದುಕೋದು ಕೇವಲ 3 ದಿನವಾದರೂ 3 ದಿನದಲ್ಲಿ ಅವು ಬಹಳ ಚಮತ್ಕಾರ ಮಾಡಿ ಮನುಷ್ಯರಾದ ನಮ್ಮನ್ನ ನಡುಗಿಸಿಬಿಟ್ಟು ಹೋಗ್ತವೆ ಅಲ್ವೇ? ಇರಲಿ ಸ್ನೇಹಿತರೆ, ಈ ತಮಾಷೆಯಿಂದ ಸ್ವಲ್ಪ ಗಂಭೀರ ಆಗೋಣ. ಒಟ್ಟಿನಲ್ಲಿ ಯಾವುದೇ ಶಾಶ್ವತವಲ್ಲ ಅನ್ನೋದನ್ನು ನಾವು ತಿಳಿಬೇಕು ಅಲ್ವೇ? ಪುರಾಣಗಳ ಪ್ರಕಾರ ಬ್ರಹ್ಮ, ಇಂದ್ರ ಮತ್ತು ಅವನ ಸಹಚರರಾದ ದಿಕ್ಪಾಲಕರು, ಅಷ್ಟವಸುಗಳು ಇವರೆಲ್ಲರೂ ಕೇವಲ ನಿಯಮಿತ ಅಧಿಕಾರಿಗಳಷ್ಟೇ. ಪರಮಾತ್ಮನ ಆದೇಶದ ಮೇರೆಗೆ ಜಗತ್ತನ್ನು ನಿಯಂತ್ರಿಸುವ ಇವರುಗಳಿಗೂ ಒಂದು ಕಾಲ ಅನ್ನೋದು ಉಂಟು. ಈ ದೃಷ್ಟಿಯಿಂದ ಅವರು ಕೂಡ ಶಾಶ್ವತರಲ್ಲ ಅಂದಮೇಲೆ ಇನ್ನು ಯಾವುದು ಶಾಶ್ವತ ಅಂಥೇಳಿ ನಮಗೆ ನಾವೇ ಪ್ರಶ್ನೆ ಮಾಡಿಕೊಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು. ತದರೆ ನನ್ನ ತದರೆ ನನ್ನ ತದರೆ.
ಬ್ರಹ್ಮವೇ ಸತ್ಯ, ಸೃಷ್ಟಿಯೇ ಮಿಥ್ಯ ಎನ್ನುವಡೆ, ಬ್ರಹ್ಮವೇ ಸತ್ಯ, ಸೃಷ್ಟಿಯೇ ಮಿಥ್ಯ ಎನ್ನುವಡೆ ಸಂಬಂಧವಿಲ್ಲವೇನ ವಿಷಯ ಯುಗಕ್ಕೆ? ಸಂಬಂಧವಿಲ್ಲವೇನು ಆ ವಿಷಯ ಯುಗಕ್ಕೆ? ನಮ್ಮ ಕಣ್ಮನಸುಗಳೇ ನಮಗೆ ಸಟೆ ಪೇಳುವಡೆ, ನಮ್ಮ ಕಣ್ಮನಸುಗಳೇ ನಮಗೆ ಸಟೆ ಪೇಳುವೊಡೆ, ನಮ್ಮ ಕಣ್ಮನಸುಗಳೇ ನಮಗೆ ಸಟೆ ಪೇಳುವೊಡೆ ನಮ್ಮುವುದಾರನೋ ಮಂಕುತಿಮ್ಮ, ನೆಮ್ಮುವುದದಾರನೋ ಮಂಕುತಿಮ್ಮ, ನೆಮ್ಮುವುದದಾರನೋ ಮಂಕುತಿಮ್ಮ, ನೆಮ್ಮುವುದು ಅದು ಆರನೋ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.